ಎಲ್ರಿಗೂ ನಮಸ್ಕಾರ. ಮೊಳಕಾಲ್ಮೂರಲ್ಲಿ ಈಗ ನುಂಕಪ್ಪನ ಜಾತ್ರೆ ಆಗ್ತಾಯಿದೆ. ಇದು ತ್ರೀ ವರ್ಷಕ್ಕೂ ಒಂದ್ಸಲಿ ನಡೆಯೋ ಜಾತ್ರೆ. ನುಂಕಪ್ಪ ದೇವರು ಬೆಟ್ಟದ ಮೇಲಿಂದ ಮೊಳಕಾಲ್ಮೂರಿಗೆ ಬಂದು ತ್ರೀ ಡೇಸ್ ಇದ್ದು ಆಮೇಲೆ ಹೋಗ್ತಾರೆ. ತ್ರೀ ಡೇಸನ್ನು ಇಲ್ಲಿ ಸ್ವೀಟ್ ಅಡುಗೆ ವಿಶೇಷ. ಹಾಗಾಗಿ ನಾನು ಏನಾದರೂ ಸ್ವೀಟ್ ಮಾಡೋಣ ಅಂತೇಳಿ ಇಲ್ಲಿ ಗೋಧಿ ನುಚ್ಚು ಪಾಯಸ, ಹುಣಸೆ ಹುಳಿ ಚಿತ್ರಾನ್ನ, ಕೋಸಂಬರಿ, ಹಪ್ಪಳ ಸಂಡಿಗೆ ಮಾಡಿದ್ದೆ. ಇದು ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ಒಂದೂವರೆ ಲೋಟ ಗೋಧಿ ನುಚ್ಚು ತಗೊಂಡು ತೊಳೆದು ಫ್ರೈ ಮಾಡ್ಕೊಂಡು ಒಂದು ಲೋಟ ಗೋಧಿ ನುಚ್ಚಿಗೆ ಮೂರು ಲೋಟ ನೀರು ಹಾಕಿ ಒಂದು ಐದು ವಿಷಲ್ ಹೊಡೆಯೋಕೆ ಇಟ್ಟಿದ್ದೀನಿ. ಈ ಕಡೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಬಿಟ್ಟು ಒಂದು ಏಳರಿಂದ ಒಂದು ಎಂಟು ಚಿಕ್ಕ ಚಿಕ್ಕದು ಇದು ಆರ್ಗ್ಯಾನಿಕ್ ಬೆಲ್ಲ ನೀವು ನೋಡ್ತಿರ್ಬೋದು, ಅಂಗಡಿಗಳಲ್ಲಿ ಸಿಗುತ್ತೆ. ಆದಷ್ಟು ಆರ್ಗ್ಯಾನಿಕ್ ಬೆಲ್ಲ ಬಳಸಿ ಇದು ಒಂದು ಕಡೆ ಇಟ್ಟು ಕುದಿಸ್ತಿದ್ದೀನಿ ನೀಟಾಗಿ. ಈ ಕಡೆ ಗೋಧಿ ನುಚ್ಚು ಬೆಂದಿದೆ, ಅದಕ್ಕೆ ಒಣಶುಂಠಿ ಮತ್ತು ಸೋಂಪು ಪುಡಿ ಮಾಡಿ ಇಟ್ಟಿದ್ದೀನಿ. ಬಂದಿರೋ ಗೋಧಿ ನುಚ್ಚು ಒಂದು ಪಾತ್ರೆಗೆ ಹಾಕ್ಕೊಂಡು ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅದಾದಮೇಲೆ ಕಾಯಿಸಿರೋ ಬೆಲ್ಲದ ನೀರು ಸೋದಿಸ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಸ್ವೀಟ್ ನೋಡ್ಕೊಂಡು ನೋಡ್ಕೊಂಡು ಹಾಕೋಬೇಕು. ಅದಾದಮೇಲೆ ನಾನು ಕಾದಿರೋ ಹಾಲು ಹಾಕ್ತಾಯಿದ್ದೀನಿ. ನೀವು ಹಾಲು ಇಷ್ಟಪಡದಿರೋ ಸ್ಕಿಪ್ ಮಾಡ್ಕೋಬೋದು. ಅದಾದಮೇಲೆ ನಾನು ಇದನ್ನು ನೀಟಾಗಿ ಕಲಸ್ಬಿಟ್ಟು ಒಂದು ಎರಡು ನಿಮಿಷ ಒಲೆ ಮೇಲೆ ಇಡಬೇಕು. ಅದಕ್ಕೇ ಶುಂಠಿ ಸೋಂಪು ಪುಡಿ ಮತ್ತು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಒಂದು ಎರಡರಿಂದ ಮೂರು ಹಾಕ್ಕೊಂಡ್ರೆ ಸಾಕು. ನೀಟಾಗಿ ಇದನ್ನು ಗಂಟಿಲ್ಲದೆ ಇರೋ ಥರ ಪುಡಿ ನೀಟಾಗಿ ಕಲಸ್ಕೋಬೇಕು. ಕಲಸಿದಾದಮೇಲೆ ಇಲ್ಲಿ ನಾನು ಒಂದು ಫೈವ್ ಮಿನಿಟ್ಸ್ ಮತ್ತೆ ಒಲೆ ಮೇಲೆ ಇಟ್ಟಿದ್ದೀನಿ. ಅದಾದಮೇಲೆ ಒಂದು ತವ ತಗೊಂಡು ನಾನು ಅದಕ್ಕೆ ಒಂದು ಸ್ಪೂನು ತುಪ್ಪ ಹಾಕ್ಬಿಟ್ಟು ಅದಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿ ತುಪ್ಪ ಸಮೇತನೂ ನಾನು ಪಾಯಸಕ್ಕೆ ಹಾಕ್ತೀನಿ. ನಮ್ಮ ಮನೆಯವರು ಸಪ್ರೇಟ್ ತುಪ್ಪ ತಿನ್ನಲ್ಲ, ಹಾಗಾಗಿ ಪಾಯಸಕ್ಕೆ ಹಾಕ್ಬಿಡ್ತೀನಿ. ಫೈವ್ ಮಿನಿಟ್ಸ್ ಆದಮೇಲೆ ಲಿಡ್ ಓಪನ್ ಮಾಡಿ ನೀಟಾಗಿ ಕಲಸಿದರೆ ಪಾಯಸ ರೆಡಿ ಆಯಿತು. ಅದಾದಮೇಲೆ ನಾನು ಹುಣಸೆ ಹುಳಿ ಚಿತ್ರಾನ್ನಕ್ಕೆ ಶೇಂಗಾ, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಒಂದು ದೊಡ್ಡ ಈರುಳ್ಳಿ ಹೆಚ್ಕೊಂಡಿರೋದು, ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಒಂದು ಎರಡರಿಂದ ಮೂರು ಒಣಮೆಣ್ಸಿನ್ಕಾಯಿ ರೆಡಿ ಮಾಡಿಟ್ಟಿದ್ದೀನಿ. ಅದಾದಮೇಲೆ ಸ್ಟವ್ ಆನ್ ಮಾಡಿ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂತಿದ್ದೀನಿ. ಫಸ್ಟಿಗೆ ನಾನಿಲ್ಲಿ ಬೇಳೆ ಫ್ರೈ ಮಾಡ್ಕೊತಿದ್ದೀನಿ. ಫಸ್ಟು ಉದ್ದಿನ ಬೇಳೆ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಒಂದು ಸ್ಪೂನ್ ಅಷ್ಟು ನಾನು ಕಡಲೆಬೇಳೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ಬ್ರೌನ್ ಕಲರ್ ಆಗೋವರೆಗೂ. ಇದು ಫ್ರೈ ಆದಮೇಲೆ ನಾನು ಇದನ್ನು ಸಪ್ರೇಟು ಎತ್ತಿಟ್ಕೊತಿದ್ದೀನಿ. ಇದಕ್ಕೇ ಒಗ್ಗರಣೆ ಹಾಕಲ್ಲ, ಯಾಕಂದರೆ ಮೆತ್ತ ಮೆತ್ತಗೆ ಆಗಿಬಿಡುತ್ತೆ ಅಂಥೇಳಿ. ಅದಾದಮೇಲೆ ನಾನು ಶೇಂಗಾ ಹಾಕಿ ಫ್ರೈ ಮಾಡ್ಕೊತೀನಿ. ಶೇಂಗಾನೂ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದನ್ನು ನಾನು ಸಪ್ರೇಟ್ ತೆಗೆದಿಟ್ಕೊತೀನಿ. ಯಾಕೆ ತೆಗೆದಿಟ್ಕೊತೀನಿ ಅಂತಂದರೆ ತಿನ್ನುವಾಗ ಇದು ಫುಲ್ಲು ಸ್ಪೈಸಿಯಾಗಿ ಬಾಯಿಗೆ ಸಿಗುತ್ತೆ ಅಂತ. ಆಮೇಲೆ ಇದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಸಾಸಿವೆ, ಜೀರಿಗೆ ಹಾಕಿ ಇದೆಲ್ಲ ಸಿಡಿದ್ಮೇಲೆ ಇದಕ್ಕೇ ಎರಡರಿಂದ ಮೂರು ಒಣಮೆಣ್ಸಿನ್ಕಾಯಿ ಮತ್ತು ಹೆಚ್ಚಿಟ್ಕೊಂಡಿರೋ ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವೆಲ್ಲ ಹಾಕ್ತಾಯಿದ್ದೀನಿ. ಇದೆಲ್ಲ ಫ್ರೈ ಆದಮೇಲೆ ನಾವು ಒಂದು ದೊಡ್ಡ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ರೋಸ್ಟ್ ಮಾಡ್ಕೋಬೇಕು. ಆದಷ್ಟು ನೀವು ಒಲೆನ ಸ್ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಿ. ಅದಕ್ಕೇನೆ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಈಗ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಇದೆಲ್ಲ ಫ್ರೈ ಆದಮೇಲೆ ಹುಣಸೆ ಹುಳಿ ರಸನ ತೆಗೆದಿಟ್ಕೊಂಡಿದ್ದೀನಿ. ಅಂದರೆ ನಾವು ಸ್ವಲ್ಪ ಜನ ಇರೋದ್ರಿಂದ ಸ್ವಲ್ಪ ಹುಣಸೆಹಣ್ಣು ತಗೊಂಡು ಸ್ವಲ್ಪ ನೀರು ಜಾಸ್ತಿ ಹಾಕಿ ಹುಳಿ ತೆಗೆದಿಟ್ಕೊಂಡು ಇದನ್ನು ನೀಟಾಗಿ ಈಗ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದು ಎಣ್ಣೆ ಬಿಟ್ಕೋಬೇಕು. ಆಮೇಲೆ ಇದು ಉಪ್ಪು ಈಗ ಇನ್ನು ಬೇಕಂದರೆ ನೋಡಿಕೊಂಡು ಆ್ಯಡ್ ಮಾಡ್ಕೋಬೋದು. ಇದಾದಮೇಲೆ ನಾವು ನೀಟಾಗಿ ಎಣ್ಣೆ ಬಿಟ್ಕೊಳೋವರೆಗೂ ಒಂದು ಫೈವ್ ಮಿನಿಟ್ಸು ಲೋ ಫ್ಲೇಮಲ್ಲೇ ಇದನ್ನು ಬಿಡಬೇಕು. ಇದಾದಮೇಲೆ ಯಶೋದಮ್ಮ ಅವರು ಶ್ರೀರಾಮ್ಪುರಕ್ಕೆ ಹೋದಾಗ ಹುಣಸೆ ಹುಳಿ ಚಿತ್ರಾನ್ನದ ಪುಡಿ ಮಾಡಿಕೊಟ್ಟಿದ್ರು. ಆ್ಯಕ್ಚುಲಿ ಇದು ರೆಸಿಪಿ ಕ್ರೆಡಿಟು ಎಲ್ಲ ಯಶೋದಮ್ಮ ಅವ್ರಿಗೆ ಹೋಗಬೇಕು. ಯಾಕಂದರೆ ನಾನು ಯಾವತ್ತೂ ಹುಣಸೆ ಹುಳಿ ಚಿತ್ರಾನ್ನ ಮಾಡೇ ಇರಲಿಲ್ಲ. ನಾವಲ್ಲಿ ಶ್ರೀರಾಮ್ಪುರಕ್ಕೆ ಹೋದಾಗ ಅವರೇ ಟಿಫನಿಗೆ ಇದು ಮಾಡಿದ್ರಂತ ಹೇಳ್ಬಿಟ್ಟು ರೆಸಿಪಿ ಕೇಳಿದಾಗ ಅವರು ರೆಸಿಪಿ ಹೇಳ್ಕೊಟ್ಟಿದ್ದಲ್ಲದೆ ಇನ್ಸ್ಟೆಂಟ್ ಪೌಡ್ರು ಆಗಲೇ ಹೇಳ್ಕೊಟ್ರು ನನಗೆ. ಇದಾದಮೇಲೆ ಮೊದಲೇ ಮಾಡಿಟ್ಕೊಂಡಿರೋ ಅನ್ನಕ್ಕೆ ಗೊಜ್ಜಾಕಿ ಕಲಿಸ್ತಾ ಇದ್ದೀನಿ ನೀಟಾಗಿ. ಎಷ್ಟು ಬೇಕೋ ಅಷ್ಟು ರೈಸ್ ತಗೊಂಡು ಕಲಿಸ್ಕೋಬೇಕು. ಆಮೇಲೆ ಇದಕ್ಕೆ ಫ್ರೈ ಮಾಡಿಟ್ಕೊಂಡಿರೋ ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಹಾಕಿ ನೀಟಾಗಿ ಕಲಸಿದ್ರೆ ಚಿತ್ರಾನ್ನ ನಿಮಗೆ ರೆಡಿ ಆಗುತ್ತೆ. ಈಗಲೇ ನೀವು ರುಚಿಗೆ ಉಪ್ಪೆಲ್ಲ ನೋಡಿಕೊಂಡು ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು. ಇದಾದರೆ ಚಿತ್ರಾನ್ನ ಆಯಿತು. ಆಮೇಲೆ ನಾನು ಕೋಸಂಬರಿಗೆ ಇಲ್ಲಿ ನೆನೆಸಿಟ್ಟಿರೋ ಹೆಸರುಬೇಳೆ, ತುರಿದಿರೋ ಕಾಯಿ, ಕ್ಯಾರೆಟು, ಸ್ವಲ್ಪ ಕಾಯಿ ತುರಿ, ಒಂದು ಚಿಕ್ಕ ಕೆಚ್ಕೊಂಡಿರೋ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಒಂದೆರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ, ಉಪ್ಪು, ಒಂದು ನಿಂಬೆ ನಿಂಬೆಹಣ್ಣು ರಸ ಹಿಡ್ದಿಟ್ಕೊಂಡಿದ್ದೀನಿ. ಇದೆಲ್ಲ ಒಂದು ಬೌಲಿಗೆ ಹಾಕಿ ನೀಟಾಗಿ ಕಲಸ್ಕೊಂಡ್ರೆ ಇಲ್ಲಿ ನೋಡ್ತಿರ್ಬೋದು ನೀವು, ಕೋಸಂಬರಿ ರೆಡಿ. ಕೋಸಂಬರಿ ಕಲಸೋ ವೀಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ, ನಾನು ಆನೇ ಮಾಡಿಲ್ಲ ವೀಡಿಯೋ. ಅದಾದಮೇಲೆ ಸ್ವಲ್ಪ ಹಪ್ಪಳ ಸಂಡಿಗೆ ಕರಿಯೋದಕ್ಕೆ ನಾನೊಂದು ಚಿಕ್ಕ ಬಾಣಲಿ ತಗೊಂಡು ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕಿ ಕಾಯಿಸಿ ಕಾಯ್ಸೋಕೆ ಇಟ್ಬಿಟ್ಟು ಹಪ್ಪಳ ಹಾಕ್ತಾಯಿದ್ದೀನಿ. ಇದು ಹಪ್ಪಳ ನಾವೇನು ಮನೇಲಿ ಮಾಡಿರೋದಲ್ಲ, ಪಾಪು ನಾಮಕರಣ ಫಂಕ್ಷನಿಗೆ ತಂದಿದ್ದು ಹಪ್ಪಳನೇ ಉಳ್ದಿತ್ತು ಅಂತೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಹಪ್ಪಳ. ಹಾಗಾಗಿ ಅವರೇ ಸೈಡಿಗೆ ಸ್ವಲ್ಪ ಹಪ್ಪಳ ಹಾಕ್ಕೊಡಮ್ಮ ಅಂತೇಳ್ಬಿಟ್ಟು ತಂದು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನಾವು ಮನೇಲಿ ಮಾಡೋದನ್ನೇ ಬಳಸೋದು, ಅತ್ತೆ ಮಾಡಿಕೊಡ್ತಾರೆ ಹಪ್ಪಳ ನಮಗೆ. ಈ ಸಲ ಅವ್ರಿಗೆ ಹುಷಾರಿಲ್ಲ ಅಂತೇಳ್ಬಿಟ್ಟು ಮಾಡಿಕೊಟ್ಟಿಲ್ಲ. ಇದು ಚಕ್ಲಿ ಮತ್ತು ಸಂಡಿಗೆ ಏನೋ ಮಾಡಿಕೊಟ್ಟಿದ್ರಷ್ಟೇ. ಅದಾದಮೇಲೆ ಊಟ ರೆಡಿ. ಇದು ಗೋಧಿ ನುಚ್ಚು ಪಾಯಸ ಶುಗರ್ ಪೇಷಂಟಿಗೆ ತುಂಬ ಒಳ್ಳೆಯದು. ತುಂಬ ಸ್ವೀಟು ರೆಸ್ಟ್ರಿಕ್ಷನ್ ಇದೆ ಅನ್ನೋರು ಗೋಧಿ ಬಳಸ್ಬೋದು, ಏನಾಗಲ್ಲ, ಆರ್ಗ್ಯಾನಿಕ್ ಬೆಲ್ಲೆಲ್ಲ. ಅದಾದಮೇಲೆ ನನ್ನ ಹಸ್ಬೆಂಡ್ಗೆ ಟೇಸ್ಟ್ ಮಾಡೋಕ್ಕೆ ಪ್ಲೇಟಿಗೆ ಸರ್ವ್ ಮಾಡಿ ಕೊಟ್ಟಿದ್ದೀನಿ.
ಅವ್ರಿಗೆ ವೆಜ್ಗೆ ವೆಜ್ಜೇ ತುಂಬ ಇಷ್ಟ ಆಗೋದು ನಾನ್ ವೆಜ್ಗಿಂತನೂ. ಈ ಥರ ಪಾಯಸ, ಚಿತ್ರಾನ್ನ, ಕೋಸಂಬರಿ ಎಲ್ಲ ಮಾಡಿಕೊಟ್ಬಿಟ್ರೆ ತುಂಬ ಖುಷಿಯಿಂದ ಊಟ ಮಾಡ್ತಾರೆ. ನಾವು ಇಷ್ಟಪಡೋರು ನಾವು ಮಾಡಿರೋ ಅಡುಗೆನ ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತ ಹೇಳೋದ್ರಲ್ಲಿ ನಮಗೆ ಅದೇ ಖುಷಿ. ಇದಾಗಿತ್ತು ಇವತ್ತಿನ ರೆಸಿಪಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you.